Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ರುಚಿಯಾದಂತಹ payasa ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡೋಣ. ಸಾಮಾನ್ಯವಾಗಿ payasa ಅಂದ ತಕ್ಷಣ ನಾವು ರವೆ ಅಥವಾ ಶಾವಿಗೆ ಅಥವಾ ಅಕ್ಕಿಯಿಂದೆಲ್ಲ ಮಾಡಿರ್ತೀವಿ ಅಲ್ವಾ. ಇವತ್ತು ನಾವು ಸಿಹಿ ಗೆಣಸಿಂದ ಯಾವ ರೀತಿ ಪಾಯಸವನ್ನು ಮಾಡ್ಕೊಳ್ಳೋದಂತ ನೋಡೋಣ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಈ ರೀತಿ ರೆಸಿಪಿಯನ್ನು ಟ್ರೈ ಮಾಡಿ. ಸೊ ಈ ರುಚಿಯಾದಂಥ ರೆಸಿಪಿಯನ್ನು ಹೇಗೆ ಮಾಡೋದು, ಹಾಗೆ ಏನೇನು ತೊಗೊಂಡಿದ್ವಿ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು 1/4 kg ಆಗುವಷ್ಟು ಸಿಹಿ ಗೆಣಸನ್ನು ತೊಗೊಂಡ್ಬಿಟ್ಟು ಬೇಯಿಸ್ಬಿಟ್ಟು ತಣ್ಣಗಾದ ಮೇಲೆ ಸಿಪ್ಪೆ ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ನೀವು ಇಡ್ಲಿ ಎಲ್ಲ ಯಾವ ರೀತಿ ಬೇಯಿಸ್ತೀರೋ ಅದೇ ರೀತಿ ಬೇಯಿಸ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನೀರೊಳಗಡೆ ಹಾಕಿ ಕೂಡ ಬೇಯಿಸ್ಕೊಳ್ಬೋದು. ಬೇಯಿಸಿ ಇಲ್ಲಿ ನಾನು ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ ಮೊದಲಿಗೆ. ಇದನ್ನು ಇವಾಗ ತುರ್ಕೊಳ್ಳೋಣ. ನೀವು ಕೈಯಲ್ಲಾದರೂ ಕಿವುಚ್ಕೊಳ್ಬೋದು ಅಥವಾ ಈ ರೀತಿ ತುರ್ಕೊಳ್ಳಬಹುದು. ತುರ್ಕೊಳ್ಳೋದಾದರೆ ತುಂಬ ಸಣ್ಣದಾಗಿ ಏನು ತುರಿಯೋದು ಬೇಡ, ಸ್ವಲ್ಪ ದೊಡ್ಡ ದೊಡ್ಡದಾಗೆ ಈ ರೀತಿ ನಾನು ಯಾವ ರೀತಿ ತುರಿತಾ ಇದ್ದೀನಿ ನೋಡಿ, ಈ ರೀತಿ ತುರ್ಕೊಂಡ್ರೆ ಸಾಕು. ಇವಾಗ ತುರಿದಿರೋದಾಯಿತು. ತುರಿದಿರುವಂಥ ಸಿಹಿಗೆಣಸನ್ನು ಪಕ್ಕದಲ್ಲಿ ಇಟ್ಕೊಳ್ಳಿ. ಈ ರೀತಿ ತುರ್ಕೊಳ್ಳೋದ್ರಿಂದ ಎಲ್ಲ ಈಕ್ವಲ್ ಆಗಿ ನೀಟಾಗಿ ಬರುತ್ತೆ ಅನ್ನೋ ಒಂದು ಕಾರಣಕ್ಕಷ್ಟೇ. ಇವಾಗ ಪಾಯಸವನ್ನು ಹೇಗೆ ಮಾಡ್ಕೊಳ್ಳೋದು ನೋಡೋಣ. ಒಂದು ಅಗಲವಾದಂತಹ ಕಡಾಯಿಗೆ 1 ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊಂಡು, ತುಪ್ಪ ಬಿಸಿಯಾದ ನಂತರ ಒಂದು 20ರಿಂದ 25 ಆಗುವಷ್ಟು ಗೋಡಂಬಿ ಚೂರನ್ನು ಹಾಕಿಬಿಟ್ಟು ಚೆನ್ನಾಗಿ ಸಣ್ಣ ಉರಿಲೇ ಒಂದು 4-5 ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಕಲರ್ ಬದಲಾಗಬೇಕು. ಬಣ್ಣ ಬದಲಾದ ನಂತರ ಇದಕ್ಕೆ ಒಂದು 20ರಿಂದ 25 ಆಗುವಷ್ಟು ಒಣದ್ರಾಕ್ಷಿಯನ್ನು ಕೂಡ ಸೇರಿಸ್ಬಿಟ್ಟು ಒಣದ್ರಾಕ್ಷಿ ಎಲ್ಲ ಚೆನ್ನಾಗಿ ಉಬ್ಬಿ ಬರೋ ತನಕ ಈ ರೀತಿ ಒಂದು 2ರಿಂದ 3 ನಿಮಿಷ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಬಾಣಲಿ ಕೂಡ ಕಾದಿದೆ, ತುಪ್ಪ ಕೂಡ ಚೆನ್ನಾಗಿ ಕಾದಿರುತ್ತಲ್ಲ, ಬೇಗ ಫ್ರೈ ಆಗುತ್ತೆ ದ್ರಾಕ್ಷಿ. ಇದನ್ನು ಒಂದು ಬೌಲಿಗೆ ತೆಕ್ಕೊಂಡು ಪಕ್ಕದಲ್ಲಿ ಇಟ್ಕೊಳ್ಳಿ. ತದನಂತರ ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ. ಇದನ್ನು ಹುರ್ಕೊಳ್ಬೇಕು. ನಾನಿಲ್ಲಿ ಚಿರೋಟಿ ರವೆಯನ್ನು ಹಾಕಿಬಿಟ್ಟು ಗೆಣಸಿನ ಪಾಯಸವನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಹಾಕದೆ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದ್ರ ಬದಲಿಗೆ ನೀವು ದಪ್ಪ ರವೆ ತೊಗೊಳ್ಬೋದು ಅಥವಾ ಮೀಡಿಯಮ್ ರವೆ ತೊಗೊಳ್ಬೋದು. ರವೆಗಳೇ ಇಲ್ಲ ಅಂತ ಹೇಳಿದರೆ, ಯಾವುದೇ ರವೆ ಇಲ್ಲ ಅಂತ ಹೇಳಿದರೆ ನೀವು ಶಾವಿಗೆ ಇದ್ದರೆ ಶಾವಿಗೆಯನ್ನು ಕೂಡ ಹಾಕಿಬಿಟ್ಟು ಮಾಡ್ಕೊಳ್ಬೋದು. ರವೆ ಹಾಕಿದ ಮೇಲೆ ಸಣ್ಣ ಉರಿಲೇ ಚೆನ್ನಾಗಿ ಒಂದು 6-7 ನಿಮಿಷ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ರವೆ ಉಬ್ಬಿ ಬರಬೇಕು. ಈ ರೀತಿ ಅಂದರೆ ಒಂದು ರೀತಿ ಕೇಸರಿ ಬಾತಿಗೆಲ್ಲ ಹುರ್ಕೊಳ್ತೀರಲ್ವ, ಕೇಸರಿ ಬಾತು ಉಪ್ಪಿಟ್ಟಿಗೆಲ್ಲ, ಆ ರೀತಿ ಹುರಿದ್ರೆ ಸಾಕು. ಹುರಿದಿರೋದಾಯಿತು, ಚೆನ್ನಾಗಿ ರವೆ ಅರಳಿ ಬಂದಿದೆ. ಇದನ್ನ ಇವಾಗ ಒಂದು ತಟ್ಟೆಗೆ ತೆಕ್ಕೊಳ್ಳೋಣ. ಅದೇ ಬಾಣಲೆಯಲ್ಲಿ ಇಡಬಾರ್ದು, ಓವರ್ ರೋಸ್ಟ್ ಆಗಿಬಿಡುತ್ತೆ. ತದನಂತರ ಅದೇ ಬಾಣಲೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನೀರು ಹಾಕಿ ಇದಕ್ಕೆ ಅರ್ಧ ಲೀಟರ್ ಆಗುವಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬಿಸಿ ಬಾಣಲೆಗೆ ನಾವು ಹಾಲು ಸೇರಿಸ್ಕೊಂಡ್ರೆ ಅಂಟ್ಕೊಳ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ತದನಂತರ ಹಾಲು ಹಾಕ್ಕೊಳ್ಳಿ. ಹಾಲನ್ನು ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಫ್ಲೇಮನ್ನು ಹೈಯಲ್ಲಿಟ್ಟು ಕುದಿಲಿಕ್ಕೆ ಬಿಡಿ. ನೀಟಾಗಿ ಒಂದು ಕುದಿ ಬಂದರೆ ಸಾಕು. ಒಂದು ಕಡೆ ಕುದೀತಾ ಇದೆ. ಇದಕ್ಕೆ ಇವಾಗ ನಾವು ಮೊದಲೇ ಬೇಯಿಸಿ ತುರಿದಿಟ್ಟಿರುವಂತಹ ಸಿಹಿಗೆಣಸನ್ನು ಸೇರಿಸ್ಕೊಳ್ಳೋಣ. ಹಾಲಲ್ಲೇನು ಬೇಯೋದೇನು ಬೇಡ, ಜಸ್ಟ್ ಇದು ಮಿಕ್ಸ್ ಆಗಬೇಕು. ಯಾಕಂದರೆ ನಾವು ಮೊದಲೇ ಬೇಯಿಸಿದ್ದೀವಿ ಸಿಹಿಗೆಣಸನ್ನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಿಹಿಗೆಣಸು ತುಂಬ ಸಾಫ್ಟಾಗಿರೋದ್ರಿಂದ ಒಂದು ರೀತಿ ಮುದ್ದೆ ಮುದ್ದೆ ಥರ ಆಗುತ್ತೆ. ಅದಕ್ಕೋಸ್ಕರ ಸಣ್ಣ ಉರಿಲೆ ಇಟ್ಕೊಂಡು ಹಾಲಲ್ಲಿ ಚೆನ್ನಾಗಿ ಬೆರೆಯೋ ರೀತಿ ಮಿಕ್ಸ್ ಮಾಡ್ತಾ ಹೋಗಿ.
ನೀಟಾಗಿ ಮಿಕ್ಸ್ ಆಗಿದೆ ನೋಡಿ. ಕಂಪ್ಲೀಟಾಗಿ ಮಿಕ್ಸ್ ಆದಮೇಲೆ ನಾವು ರವೆ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಒಂದು ಕಡೆ ಉಂಡೆ ಉಂಡೆ ಉಳ್ಕೊಬಿಡತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿರೋದಾಯಿತು. ಇವಾಗ ನಾವು ಮೊದಲೇ ಹುರಿದಿಟ್ಟಿರುವಂಥ ರವೆಯನ್ನು ಸೇರಿಸ್ಕೊಳ್ಳೋಣ. ಚಿರೋಟಿ ರವೆ ಆಗಿರೋದ್ರಿಂದ ಒಂದು ಕೈಯಲ್ಲಿ ಈ ರೀತಿ ರವೆ ಹಾಕ್ಕೊಳ್ತಾ ಬನ್ನಿ, ಇನ್ನೊಂದು ಕೈಯಲ್ಲಿ ನೀಟಾಗಿ ಸೌಟಿಂದ ತಿರುಗಿಸ್ತಾ ಬನ್ನಿ. ಸೊ ನೀಟಾಗಿ ರವೆ ಹಾಕಿದ ಮೇಲೆ ಒಂದು 3ರಿಂದ 4 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಒಂದು ಕಡೆ ಚೆನ್ನಾಗಿ ಕುದೀತಾ ಇರಲಿ. ಇನ್ನೊಂದು ಕಡೆ ಒಂದು ಸಾಸ್ ಪ್ಯಾನಿಗೆ ಅರ್ಧ ಕಪ್ ಆಗುವಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ಳೋಣ. ಹಾಗೆ ಬೆಲ್ಲ ಕರಗಿಸ್ಲಿಕ್ಕೆ ಇನ್ನರ್ಧ ಕಪ್ ಆಗುವಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು ಫ್ಲೇಮನ್ನು ಮೀಡಿಯಮಲ್ಲಿಟ್ಟು ಚೆನ್ನಾಗಿ ಬೆಲ್ಲವನ್ನು ಕರಗಿಸ್ಕೊಳ್ಳಿ. ನಾನಿವತ್ತು ಬೆಲ್ಲ ಹಾಕಿ ಈ ಪಾಯಸವನ್ನು ಮಾಡೋದ್ರಿಂದ ಬೆಲ್ಲವನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಇದು ಅಂಗಡಿ ಬೆಲ್ಲ ಆಗಿರೋದ್ರಿಂದ. ನೀವು ಬೇಕಂದರೆ ಮನೆ ಬೆಲ್ಲ ಆಗಿದ್ದರೆ ಡೈರೆಕ್ಟಾಗಿ ಬೆಲ್ಲ ಹಾಕ್ಕೊಳ್ಬೋದು. ಬೆಲ್ಲ ಬೇಡ ಅನ್ನೋರು ಸಕ್ಕರೆ ಇಷ್ಟ ಇದ್ದರೂ ಸಕ್ಕರೆಯನ್ನು ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಇವಾಗ ಬೆಲ್ಲ ಚೆನ್ನಾಗಿ ಕರಗಿದೆ. ಕರಗಿದ ನಂತರ ಸೋರಿಸ್ಕೊಳ್ತಾ ಇದ್ದೀನಿ. ಜಸ್ಟ್ ಕರಗಿದ್ರೆ ಸಾಕು, ಪಾಕ ಏನು ಬರೋದಂಥದ್ದು ಬೇಡ. ಇವಾಗ ಬೆಲ್ಲದ ನೀರು ಹಾಕಿದ ಮೇಲೆ ಹೆಚ್ಚು ಕಡಿಮೆ 3ರಿಂದ 4 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತೇನು ಬೇಡ. ಚೆನ್ನಾಗಿ ಹೊಂದ್ಕೊಳ್ಳಿ ಗೆಣಸು, ರವೆ ಹಾಗೆ ಹಾಲು, ಬೆಲ್ಲದ ನೀರು. ಒಂದು 3-4 ನಿಮಿಷ ಆಯಿತು. ತದನಂತರ ನಾವು ಮೊದಲೇ ಫ್ರೈ ಮಾಡಿಟ್ಟಿರುವಂಥ ಒಣದ್ರಾಕ್ಷಿ ಹಾಗೆ ಗೋಡಂಬಿ ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಫ್ಲೇಮ್ ಆಫ್ ಮಾಡಿಲ್ಲ ಇನ್ನು. ಚೆನ್ನಾಗಿ ಹೊಂದ್ಕೊಳ್ಬೇಕು ಎಲ್ಲ ಕಡೆ. ನೀವು ಬೇಕು ಅನಿಸಿದ್ರೆ ಈ ಟೈಮಲ್ಲಿ ಸ್ವಲ್ಪ ತುಪ್ಪವನ್ನು ಕೂಡ ಹಾಕ್ಕೊಳ್ಬೋದು. ನಾನು ತುಪ್ಪ ಬಳಸಿಲ್ಲ, ಜಸ್ಟ್ ಗೋಡಂಬಿ ದ್ರಾಕ್ಷಿ ಹುರಿಲಿಕ್ಕೆ ಮಾತ್ರ ಬಳಸಿದ್ದೆ. ಇದಕ್ಕೆ ಇವಾಗ ಒಂದು 2 ಚಿಟಿಕೆ ಆಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಸೇರಿಸ್ಕೊಳ್ಳೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ನೋಡಿ ಇಷ್ಟು ಗಟ್ಟಿಯಾಗಿ ಬಂದಿದೆ. ಇಷ್ಟೇ ಗಟ್ಟಿಯಾಗಿರಲಿ, ತೀರಾ ಗಟ್ಟಿ ಆಯ್ತಂದರೆ ಅದೊಂದು ರೀತಿ ಕೇಸರಿ ಬಾತ್ ಥರ ಆಗೋಗ್ಬಿಡತ್ತೆ. ಇವಾಗ ಫ್ಲೇಮ್ ಆಫ್ ಮಾಡಿಬಿಟ್ಟು ನಾನಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ರೂಮ್ ಟೆಂಪ್ರೇಚರಲ್ಲಿ ತಣ್ಣಗಾದ ಮೇಲೆ ಫ್ರಿಜ್ನಲ್ಲಿ ಎತ್ತಿಟ್ಟು ಚಿಲ್ಲಾಗಿ ಕೂಡ ಸರ್ವ್ ಮಾಡ್ಬೋದು. ಸೊ ಇವಾಗ ನಮಗೆ ರುಚಿಯಾದಂತಹ ಸಿಹಿಗೆಣಸಿನ payasa ರೆಡಿ ಆಯಿತು. ತುಂಬ ಚೆನ್ನಾಗಿರತ್ತೆ. ನೀವು ಪ್ರತಿ ಟೈಮು ಅಂದರೆ ಯಾವುದೇ ಹಬ್ಬ ಬಂದರೆ ಒಂದೇ ರೀತಿ payasa ಎಲ್ಲ ಮಾಡೋಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಒಂದ್ಸರಿ ಟ್ರೈ ಮಾಡಿ. ಈ ರುಚಿಯಾದಂತಹ ರೆಸಿಪಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.